ಬೆಂಗಳೂರಿನಲ್ಲಿ ಕೆಸರು ಗದ್ದೆಯಂತಾಗದೆ ರಸ್ತೆಗಳು ಆಮೆಗತಿಯಲ್ಲಿ ಸಾಗ್ತಾ ಇದೆ. ವೈಟ್ ಟ್ಯಾಪಿಂಗ್ ಕಾಮಗಾರಿ ಅಂದ್ರೆ ನಿಧಾನಗತಿಯಲ್ಲಿ ಸಾಗ್ತಾ ಇರೋದ್ರಿಂದ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ. ನಗರ ಪಾಲಿಕೆ ಅಗೆದ ರಸ್ತೆ ಈಗ ಕೆಸರು ಗದ್ದೆಯಾಗಿದೆ. ಸಂಚಾರ ದಟ್ಟಣೆ ಹೆಚ್ಚಾಗಿದೆ, ಹಾಗಾಗಿ ವ್ಯಾಪಾರಕ್ಕೆ ಪೆಟ್ಟು ಬಿದ್ದಿದೆ. ಆರಂಭ ಆಗಿ ತಿಂಗಳುಗಳೇ ಕಳೆದ್ರೂ ಕೂಡ ಇನ್ನೂ ಕಾಮಗಾರಿ ಅಲ್ಲಿ ಮುಗಿತಾ ಇಲ್ಲ. ವೈಟ್ ಟ್ಯಾಪಿಂಗ್ ಆಗಿ ರಸ್ತೆಗಳನ್ನ ಬಿಬಿಎಂಪಿ ಅಗೆದು ಹಾಗೆ ಬಿಟ್ಟಿದೆ. ಆರ್ ಆರ್ ನಗರ, ಕೋರ್ಟ್ ರಸ್ತೆ, ಜೆಸಿ ರೋಡ್ ರಸ್ತೆಗಳನ್ನ ಏಕಕಾಲಕ್ಕೇನೆ ಪಾಲಿಕೆ ಅಗೆದಿದೆ. ಸರಿಸುಮಾರು ನೂರ ನಲವತ್ತೇಳು ಕಿಲೋಮೀಟರ್ ಉದ್ದದ ತೊಂಬತ್ತೇಳು ರಸ್ತೆಗಳಿಗೆ ವೈಟ್ ಟ್ಯಾಪಿಂಗ್ ಕಾಮಗಾರಿ ಆರಂಭ ಆಗಿರುವಂತದ್ದು. ಸಾವಿರದ ಏಳ್ನೂರು ಕೋಟಿ ವೆಚ್ಚದಲ್ಲಿ ವೈಟ್ ಟ್ಯಾಪಿಂಗ್ ಕಾಮಗಾರಿಯನ್ನ ಮಾಡಲಾಗಿದೆ. ಆರಂಭವಾಗಿ ತಿಂಗಳುಗಳೇ ಕಳೆದ್ರೂ ಕೂಡ ಇನ್ನೂ ಕಾಮಗಾರಿ ಆಗ್ತಾ ಇಲ್ಲ. ವೈಟ್ ಟ್ಯಾಪಿಂಗ್ ಗುರುತಿಸಿದ ಹಲವು ರಸ್ತೆಗಳನ್ನ ಅಗೆದು ಹಾಕಿರೋದ್ರಿಂದಾಗಿ ಸಂಚಾರ ದಟ್ಟಣೆಯಾಗಿದೆ. ಇನ್ನು ವಾಹನ ಸವಾರರಿಗೂ ಕೂಡ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಹಾಗೆ ವಾಣಿಜ್ಯ ಚಟುವಟಿಕೆಗಳಿಗೂ ಕೂಡ ಪೆಟ್ಟು ಬಿದ್ದಿದೆ. ನಾಲ್ಕೈದು ತಿಂಗಳ ಹಿಂದೆನೆ ರಸ್ತೆ ಅಗೆಯಲಾಗಿದೆ, ಇನ್ನೂ ಕೂಡ ಕಾಮಗಾರಿ ಆರಂಭನೆ ಮಾಡಲಿಲ್ಲ ಅಂತ ಹೇಳಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ವ್ಯಾಪಾರದ ಮೇಲೆಯೂ ಕೂಡ ಇದರಿಂದಾಗಿ ಎಫೆಕ್ಟ್ ಆಗ್ತಾ ಇದೆ. ರಸ್ತೆ ಸರಿ ಇಲ್ಲದ ಕಾರಣ ಗ್ರಾಹಕರು ಬರ್ತಾ ಇಲ್ಲ, ನಾವು ಬಾಡಿಗೆ ಕಟ್ಟಬೇಕು, ಏನ್ ಮಾಡ್ಬೇಕು ಅಂತ ಹೇಳಿ ಗ್ರಾಹಕರು ಸದ್ಯ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಮಳೆ ಬಂದ್ರೆ ಅಲ್ಲಿನ ರಸ್ತೆಯನ್ನ ನೋಡೋದಕ್ಕಾಗೋದಿಲ್ಲ, ರಸ್ತೆ ಕೆಸರುಮಯವಾಗತ್ತೆ, ಆದಷ್ಟು ಬೇಗ ಕಾಮಗಾರಿ ಮಾಡಿ ಮುಗಿಸಿ ಅಂತ ಹೇಳಿ ಅಂಗಡಿ ಮಾಲೀಕರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಎಸ್, ಇನ್ನು ಆದಷ್ಟು ಬೇಗ ಕಾಮಗಾರಿಯನ್ನ ಮುಗಿಸಿ ಅಂತ ಹೇಳಿ ಒಂದ್ ಕಡೆ ಅಂಗಡಿ ಮಾಲೀಕರು ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ರಸ್ತೆ ರಸ್ತೆ ಸರಿ ಇಲ್ಲದೆ ಇರುವಂತ ಕಾರಣದಿಂದಾಗಿ ಅಂಗಡಿಗೆ ಯಾರು ಕೂಡ ವ್ಯಾಪಾರಸ್ಥರು ಬರ್ತಾ ಇಲ್ಲ. ಇನ್ನೂ ಕೂಡ ವೈಟ್ ಟ್ಯಾಪಿಂಗ್ ಕಾಮಗಾರಿಯನ್ನ ಶುರು ಮಾಡಲಿಲ್ಲ ಅಂತ ಹೇಳಿದ್ರೆ ಹೇಗೆ ನಾವು ಜೀವನವನ್ನ ಸಾಗಿಸ್ಬೇಕು, ಹೇಗೆ ಅಂಗಡಿ ನಡೆಸೋದು ಅನ್ನೋದಾಗಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ.